Audio Jungle. Audio Jungle.
ನಮಸ್ತೆ ವೀಕ್ಷಕರೇ, ಸುದ್ದಿ ನ್ಯೂಸ್ ಬುಲೆಟಿನ್ಗೆ ಸ್ವಾಗತ. ನಾನು ದುರ್ಗಾ ಕುಮಾರ್ ನಾಯರ್ಕೆರೆ. ನಿನ್ನೆ ಸಂಜೆಯಿಂದ ಸುರಿದ ಭಾರೀ ಮಳೆಗೆ ಬೆಳ್ಳಾರೆ, ಗೌರಿಹೊಳೆ, ಪಡಪು ಭಾಗದ ತಗ್ಗು ಪ್ರದೇಶದಲ್ಲಿ ಭಾರೀ ನೀರು ನುಗ್ಗಿದ ಪರಿಣಾಮ 5 ಮನೆಗಳವರನ್ನು ಸ್ಥಳಾಂತರ ಮಾಡಿರುವುದಾಗಿ ತಿಳಿದು ಬಂದಿದೆ. ರಾತ್ರಿ ವಿಷಯ ತಿಳಿದ ತಹಶೀಲ್ದಾರ್ ಮಂಜುಳಾ, ಕಂದಾಯ ನಿರೀಕ್ಷಕ ಅವಿನ್ ರಂಗತ್ತಮಲೆಯವರ ನೇತೃತ್ವದಲ್ಲಿ ಪಿಡಿಒ, ವಿಎ, ಅಗ್ನಿಶಾಮಕ ಸಹಿತ ಸಿಬ್ಬಂದಿಗಳು ಸ್ಥಳಕ್ಕೆ ತೆರಳಿದರು. ತಗ್ಗು ಪ್ರದೇಶವಾದುದರಿಂದ ಭಾರೀ ಪ್ರಮಾಣದ ನೀರು ಬಂದಿತ್ತು. ಐವರ್ನಾಡು ಗ್ರಾಮದ ಬಾಂಜಿಕೋಡಿ ಎಂಬಲ್ಲಿ ಒಂದು ಮನೆಯವರನ್ನು ಶಿಫ್ಟ್ ಮಾಡಲಾಗಿದೆ. ಕರ್ಮಾಜ ಶ್ರೀಧರ ಎಂಬುವರ ಮನೆ ಕಾಂಪೌಂಡ್ ಮಗುಚಿ ಬಿದ್ದಿದೆ. ಈ ಮಾಹಿತಿ ಪಡೆದ ತಾಲೂಕು ಪಂಚಾಯತ್ ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷ ರಾಧಾಕೃಷ್ಣ ಬಳ್ಳೂರು ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದರೆಂದು ತಿಳಿದು ಬಂದಿದೆ. ಗುತ್ತಿಗಾರು ಮೊಗ್ರ ಬಳ್ಳಕ್ಕ ಪಂಜ ರಸ್ತೆಯ ಮೊಗ್ರ ಎಂಬಲ್ಲಿ ರಸ್ತೆ ಬದಿ ಕುಸಿದಿದ್ದು ಸಂಪರ್ಕ ಕಡಿತಗೊಳ್ಳುವ ಭೀತಿ ಎದುರಾಗಿದೆ. ಮೊನ್ನೆ ರಾತ್ರಿಯ ಮಳೆಗೆ ಇಲ್ಲಿ ರಸ್ತೆ ಬದಿ ಕುಸಿದಿದ್ದು ಕುಸಿತ ತಡೆಯಲು ತಾತ್ಕಾಲಿಕವಾಗಿ ಟರ್ಪಾಲು ಹೊದಿಸಲಾಗಿದೆ. ದುಗ್ಗಡ್ಕ ಸಮೀಪದ ಕೊಯ್ಕುಳಿ ತಿರುವಿನಲ್ಲಿ ಬರೆಯ ಮೇಲಿದ್ದ ಮರಗಳು ತೀವ್ರ ಮಳೆಯಿಂದಾಗಿ ಬುಡದ ಮಣ್ಣು ಜರಿದು ಸುಳ್ಯ ಸುಬ್ರಹ್ಮಣ್ಯ ಹೆದ್ದಾರಿಗೆ ಬೀಳುವ ಸಂಭವವಿದ್ದು, ಇದರಿಂದಾಗಿ ಭಾರೀ ಅಪಾಯ ಸಂಭವಿಸುವ ಬಗ್ಗೆ ಸುದ್ದಿ ವೆಬ್ಸೈಟ್ನಲ್ಲಿ ಇಂದು ಬೆಳಿಗ್ಗೆ ಚಿತ್ರ ಸಹಿತ ವರದಿ ಮಾಡಲಾಗಿತ್ತು. ಇದನ್ನು ಅರಿತ ಅರಣ್ಯ ಇಲಾಖೆ ತಕ್ಷಣ ಕಾರ್ಯಪ್ರವೃತ್ತವಾಗಿ ಮರ ತೆರವು ಕಾರ್ಯ ಮಾಡಿದೆ. ಅವರಿಗೆ ಸ್ಥಳೀಯ ಯುವಕರು ಸಹಕಾರ ನೀಡಿದ್ದಾರೆ. ಆಲೆಟ್ಟಿಯ ನಾಗಪಟ್ಟಣದಲ್ಲಿ ಪಯಸ್ವಿನಿ ನದಿಗೆ ನಿರ್ಮಿಸಲಾದ ಕಿಂಡಿ ಅಣೆಕಟ್ಟಿನಿಂದ ಎಲ್ಲಾ ಗೇಟುಗಳನ್ನು ತೆರೆದು ನೀರಿನ ಹರಿವು ಇಂದು ಬಿಡಲಾಯಿತು. ಕಳೆದ ವಾರ ಸುರಿದ ಮಳೆಗೆ ನೀರಿನ ಹರಿವು ಹೆಚ್ಚಾಗಿದ್ದು 6 ಗೇಟುಗಳನ್ನು ತೆರೆದು ನೀರಿನ ಹರಿವು ಬಿಡಲಾಗಿತ್ತು. ಇದೀಗ ಅಣೆಕಟ್ಟು ಭರ್ತಿಯಾಗಿದ್ದು ಇಂದು ಎಲ್ಲ 14 ಗೇಟುಗಳನ್ನು ಮಿಷನ್ ಬಳಸಿ ಮೇಲೆತ್ತಲಾಗಿದ್ದು ಸಂಪೂರ್ಣವಾಗಿ ನೀರಿನ ಹರಿವು ಬಿಡುಗಡೆ ಮಾಡಲಾಗಿದೆ. ಆಲೆಟ್ಟಿ ಗುಂಡ್ಯಾ ಮಾಡಾರಮನೆ ಉಳ್ಳಾಕ್ಲು ದೇವಸ್ಥಾನಕ್ಕೆ ಹೋಗುವ ರಸ್ತೆಯಲ್ಲಿ ವಿದ್ಯುತ್ ಕಂಬ ಮುರಿದು ಮರದ ಮೇಲೆ ಬಿದ್ದುದರಿಂದ ರಸ್ತೆ ಸಂಚಾರಕ್ಕೆ ಅಡಚಣೆಯಾಗಿದೆ. ನಿನ್ನೆ ರಾತ್ರಿ ಸುರಿದ ಮಳೆಗೆ ವಿದ್ಯುತ್ ಕಂಬ ಮುರಿದು ರಸ್ತೆ ಮೇಲೆ ಅಡ್ಡಲಾಗಿ ಬಿದ್ದಿತ್ತು. ಧಾರಾಕಾರ ಮಳೆ ಹಿನ್ನೆಲೆಯಲ್ಲಿ ಮಾಣಿ ಮೈಸೂರು ರಾಷ್ಟ್ರೀಯ ಹೆದ್ದಾರಿಯ ಪೆರಾಜೆ ದಾಸರಹಿತ್ಲು ಬಳಿ ತಡರಾತ್ರಿ ಬರೆಜರಿದು ಬೃಹತ್ ಗಾತ್ರದ ಮರವೊಂದು ರಸ್ತೆಗೆ ಅಡ್ಡಲಾಗಿ ಬಿದ್ದು ವಿದ್ಯುತ್ ಕಂಬಗಳಿಗೆ ಹಾನಿ ಹಾಗೂ ವಾಹನ ಸಂಚಾರ ಸ್ಥಗಿತವಾದ ಘಟನೆ ನಿನ್ನೆ ರಾತ್ರಿ ನಡೆದಿದೆ. ಪರಿವಾರಖಾನ ಬಳಿ ನೀರಿನೊಂದಿಗೆ ಮಣ್ಣು ಕೊಚ್ಚಿ ಬಂದು ಕೆಳಭಾಗದಲ್ಲಿರುವ ರಸ್ತೆಯನ್ನು ಆವರಿಸಿಕೊಂಡಿದೆ. ಇದರಿಂದಾಗಿ ಇಲ್ಲಿನ ಮನೆಗಳಿಗೆ ಹೋಗಲು ಸಮಸ್ಯೆ ಎದುರಾಗಿದೆ. ಮೇಲ್ಭಾಗದ ಜಮೀನಿನಲ್ಲಿ ಜೆಸಿಬಿ ಬಳಸಿ ಸಮತಟ್ಟುಗೊಳಿಸಿ ಮಣ್ಣು ರಾಶಿ ಹಾಕಲಾಗಿತ್ತು. ಇದೀಗ ಸುರಿದ ಮಳೆಗೆ ಮಳೆಯ ನೀರಿನ ಜೊತೆ ಮಣ್ಣು ಕೊಚ್ಚಿಕೊಂಡು ಬಂದು ರಸ್ತೆಯಲ್ಲಿ ಹಾಗೂ ಮನೆ ಅಂಗಳದಲ್ಲಿ ತುಂಬಿಕೊಂಡಿರುವುದರಿಂದ ತುಂಬಾ ತೊಂದರೆ ಅನುಭವಿಸುವಂತಾಗಿದೆ ಎಂದು ಸ್ಥಳೀಯರು ದೂರಿಕೊಂಡಿದ್ದಾರೆ. ಸುಳ್ಯ ನಗರದ ಬೂಡು ವಾರ್ಡಿನಲ್ಲಿ ನಿನ್ನೆ ರಾತ್ರಿ ಭಾರೀ ಮಳೆಯ ಪರಿಣಾಮ ವಿಶ್ವನಾಥ ಎಂಬುವರ ಮನೆ ಕಾಂಪೌಂಡ್ ರಫೀಕ್ ಎಂಬುವರ ಜಾಗಕ್ಕೆ ಮಗುಚಿ ತಡೆಗೋಡೆಗೂ ಹಾನಿ ಸಂಭವಿಸಿದೆ ಎಂದು ತಿಳಿದು ಬಂದಿದೆ. ಬೂಡು ವಾರ್ಡಿನ ಇನ್ನೊಂದು ಕಡೆಯಲ್ಲಿ ಲವೀನ್ ಎಂಬುವರ ಮನೆಯ ಹಿಂಬದಿಯ ಬರೆ ಕುಸಿಯುವ ಆತಂಕವಿದೆ. ಸುಳ್ಯ ನಗರ ಪಂಚಾಯತ್ ಮುಖ್ಯಾಧಿಕಾರಿ ಹಾಗೂ ಗ್ರಾಮ ಆಡಳಿತ ಅಧಿಕಾರಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಮಳೆಗಾಲ ಮುಗಿಯುವ ತನಕ ರಸ್ತೆಯಲ್ಲಿ ಗಹನ ವಾಹನ ಸಂಚಾರಕ್ಕೆ ನಿರ್ಬಂಧ ಹೇರುವುದಾಗಿ ಮುಖ್ಯಾಧಿಕಾರಿ ತಿಳಿಸಿದ್ದಾರೆ. ಅದೇ ರಸ್ತೆಯ ಮುಂದಕ್ಕೆ ಕೃಷ್ಣ ಕುರುಂಜಿಗುಡ್ಡೆ ಎಂಬುವರ ಮನೆಯ ಹಿಂಬದಿ ರಸ್ತೆಯಲ್ಲಿ ನೀರು ನಿಂತಿದೆ. ಕೇರ್ಪಳದ ಆರತಿ ಪುರುಷೋತ್ತಮ ಅವರ ಮನೆಗೆ ಹೋಗುವ ರಸ್ತೆಗೆ ಮೇಲಿನ ಜಾಗದವರ ಬರೆಯ ಮಣ್ಣು ಬಿದ್ದು ಸಮಸ್ಯೆ ಉಂಟಾಗಿದೆ.
ಸುದ್ದಿ ನ್ಯೂಸ್ ಬುಲೆಟಿನಲ್ಲಿ ಈಗ ಪುಟ್ಟದೊಂದು ವಿರಾಮ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ ಸುಳ್ಯದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ 3 ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ 9048865019, 9946523801.
ಬ್ರೇಕಿನ ಬಳಿಕ ಸುದ್ದಿ ನ್ಯೂಸ್ ಬುಲೆಟಿನ್ ಮುಂದುವರಿಯುತ್ತದೆ.
Sullia ನಗರದಲ್ಲಿ ಅಮೃತ್ 2 ಯೋಜನೆಯಲ್ಲಿ ಕುಡಿಯುವ ನೀರು ಕಾಮಗಾರಿಗಾಗಿ ಅಗೆದ ರಸ್ತೆಯ ಮರು ಕಾಂಕ್ರೀಟೀಕರಣ ನಡೆಯುತ್ತಿದ್ದು, ಕೊರಜಿಗುಡ್ಡೆ ರಸ್ತೆಗೆ ಕಾಂಕ್ರೀಟ್ ಹಾಕಲಾಗಿದೆ. ರಾತ್ರಿ ಸುರಿದ ಭಾರೀ ಮಳೆಗೆ ಬೆಳಿಗ್ಗೆ ಹಾಕಲಾದ ಕಾಂಕ್ರೀಟ್ ಕೊಚ್ಚಿ ಹೋಗಿರುವ ಘಟನೆ ವರದಿಯಾಗಿದೆ. ಇದನ್ನು ನೋಡಿದ ಸ್ಥಳೀಯರು ಪ್ಯಾಚ್ ವರ್ಕ್ ಮಾಡಿರುವುದು ಸರಿಯಲ್ಲ, ರಸ್ತೆಗೆ ಹಾಕಲಾದ ಕಾಂಕ್ರೀಟ್ನ ಸಿಮೆಂಟ್ ಪೂರ್ತಿ ಹೋಗಿ ಜಲ್ಲಿ ಮಾತ್ರ ಉಳಿದಿರುವುದರಿಂದ ಮಳೆ ಕಡಿಮೆಯಾದ ಬಳಿಕ ಮರು ಕಾಂಕ್ರೀಟ್ ಮಾಡಬೇಕೆಂದು ಒತ್ತಾಯಿಸಿದ್ದಾರೆ. ಅಲ್ಲಿದ್ದ ಕೆಲಸದವರು ತಾವು ಮಿಕ್ಸ್ ಮಾಡಿರುವ ಸಿಮೆಂಟ್ ಹುಡಿಯನ್ನು ರಸ್ತೆಗೆ ಹಾಕಿ ಪ್ಯಾಚ್ ಕಾರ್ಯ ಮುಂದುವರಿಸಿದ್ದಾರೆ. ಪೆರುವಾಜೆ ಗೌರಿಹೊಳೆ ಸಮೀಪ ನಾಗನಮಜಲು ಎಂಬಲ್ಲಿ ಮನೆಯೊಳಗೆ ಮಳೆ ನೀರು ನುಗ್ಗಿದ್ದು, ಮನೆಯೊಳಗಿದ್ದ ವೃದ್ಧೆಯೊಬ್ಬರನ್ನು ಸ್ಥಳೀಯರು ರಕ್ಷಿಸಿದ ಘಟನೆ ನಡೆದಿದೆ. ನಾಗನಮಜಲು ಎಂಬಲ್ಲಿ ಮನೆಯಲ್ಲಿ ವೃದ್ಧ ಮಹಿಳೆಯೊಬ್ಬರೇ ವಾಸಿಸುತ್ತಿದ್ದು, ರಾತ್ರಿ ಸುರಿದ ವಿಪರೀತ ಮಳೆಗೆ ಮಳೆ ನೀರು ಮನೆಯೊಳಗೆ ನುಗ್ಗಿತ್ತು. ಈ ಮಾಹಿತಿಯನ್ನು ತಿಳಿದ ಸ್ಥಳೀಯರು ಅವರ ರಕ್ಷಣಾ ಕಾರ್ಯ ನಡೆಸಿದರು. ಧಾರಾಕಾರ ಮಳೆ ಹಿನ್ನೆಲೆಯಲ್ಲಿ ಅರಂತೋಡು ತೊಡಿಕಾನ ಸಂಪರ್ಕಿಸುವ ರಸ್ತೆ ಅಡ್ಯಡ್ಕ ಬಳಿ ಭಾರೀ ಪ್ರಮಾಣದ ಬರೆ ಕುಸಿದಿದ್ದು, ತೊಡಿಕಾನ ಅರಂತೋಡು ರಸ್ತೆ ಸಂಪರ್ಕ ಕಡಿತದ ಭೀತಿಯಲ್ಲಿದೆ. ಭಾರೀ ಮಳೆಗೆ ಉಬಡ್ಕಮಿತ್ತೂರು ಗ್ರಾಮದ ಬಳ್ಳಡ್ಕದ ಪಡ್ಪು ಮೋನಪ್ಪಗೌಡರ ಮನೆಯ ಹಿಂಬದಿ ಬರೆ ಕುಸಿದಿದ್ದು, ಮನೆಗೆ ಸ್ವಲ್ಪ ಹಾನಿಯಾಗಿದೆ. ಇದರೊಂದಿಗೆ ಪಡ್ಪು ಜನಾರ್ದಗೌಡರ ಮನೆ ಹಿಂಬದಿ ದೊಡ್ಡ ಮರವೊಂದು ಅಪಾಯಕಾರಿಯಾಗಿ ಮನೆಗೆ ಬೀಳುವ ಸ್ಥಿತಿಯಲ್ಲಿದ್ದು, ರಾತ್ರಿ ಅದನ್ನು ತೆರವುಗೊಳಿಸುವ ಕಾರ್ಯ ನಡೆದಿದೆ. ಬೆಳ್ಳಾರೆ ನೆಟ್ಟಾರು ಸಮೀಪದ ನವಗ್ರಾಮದಲ್ಲಿ ಬರೆ ಕುಸಿದು ರಸ್ತೆ ಬಂದ್ ಆದ ಘಟನೆ ನಿನ್ನೆ ರಾತ್ರಿ ಸಂಭವಿಸಿದೆ.
ಬೆಳ್ಳಾರೆ ಮುಖ್ಯ ರಸ್ತೆ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನ ಸಮೀಪ ನಿನ್ನೆ ರಾತ್ರಿ ಸುರಿದ ಮಳೆಗೆ ರಸ್ತೆ ಬದಿಯ ಬರೆ ರಸ್ತೆಗೆ ಕುಸಿದು ಬಿದ್ದಿದೆ. ರಸ್ತೆ ಬದಿಯ ವಿದ್ಯುತ್ ಕಂಬಗಳು ಅಪಾಯದಲ್ಲಿದೆ. ಅರಂತೋಡು ನೆಹರು ಸ್ಮಾರಕ ಪದವಿ ಪೂರ್ವ ಕಾಲೇಜಿನ ಬಳಿಯ ತಿರುವಿನಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಕೋಳಿ ಸಾಗಾಟ ಮಾಡುತ್ತಿದ್ದ ಪಿಕಪ್ ಬರೆಗೆ ಗುದ್ದಿದ ಘಟನೆ ಸಂಭವಿಸಿದೆ. ಪಿಕಪ್ನಲ್ಲಿದ್ದ ಕೋಳಿಯನ್ನು ಸುಳ್ಯದ ಪಿಕಪ್ನಲ್ಲಿ ಕಳುಹಿಸಲಾಯಿತು. ಮೂಲತಃ ನೆಲ್ಲೂರು ಕೆಮ್ರಾಜೆಯ ಬೆಟ್ಟದವರಾಗಿದ್ದು ಪ್ರಸ್ತುತ ಮುಳ್ಳೇರಿಯ ಬಳಿ ಕೋಳಿಯಡ್ಕ ಎಂಬಲ್ಲಿ ವಾಸವಾಗಿರುವ ಬೆಟ್ಟ ಉದಯರವರು ಹೃದಯಾಘಾತದಿಂದ ಬೆಳಿಗ್ಗೆ ಕಾಸರಗೋಡಿನ ಖಾಸಗಿ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ. ಅವರಿಗೆ 57 ವರ್ಷ ವಯಸ್ಸಾಗಿತ್ತು. ಮಂಡೆಕೋಲು ಗ್ರಾಮದ ಮೂರೂರು ದಿವಂಗತ ನಾರಾಯಣ ಭಟ್ ಮೀನಗದ್ದೆಯವರ ಧರ್ಮಪತ್ನಿ ಶ್ರೀಮತಿ ಅದಿತಿ ಅಮ್ಮನವರು ಅಲ್ಪಕಾಲದ ಅಸೌಖ್ಯದಿಂದ ಸ್ವಗೃಹದಲ್ಲಿ ನಿಧನರಾದರು. ಅವರಿಗೆ 80 ವರ್ಷ ವಯಸ್ಸಾಗಿತ್ತು.
ಇದು ಈವರೆಗಿನ suddi. ನಿರಂತರ suddi ಹಾಗೂ ಅಪ್ಡೇಟ್ಗಳಿಗೆ ನೋಡ್ತಾ ಇರಿ ಸುದ್ದಿ ನ್ಯೂಸ್ Website. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.